ಹಲೋ ಫ್ರೆಂಡ್ಸ್, ನಮಸ್ಕಾರ. Keerti Simple Adugeಗೆ ಸ್ವಾಗತ. ಬರ್ರಿ ಇವತ್ತು ಬೆಳ್ಳುಳ್ಳಿ ಖಾರ ಚುಮ್ಮರಿ ಮಾಡೋದನ್ನು ನೋಡೋಣ. ಮಳೆಗಾಲಕ್ಕೆ ಚಳಿಗಾಲಕ್ಕೆ ಈ ಒಂದು ಸ್ನ್ಯಾಕ್ಸ್ ಸಾಯಂಕಾಲ ಹೊತ್ತಿನಾಗ ಟೀ ಟೈಮ್ದಾಗ ಸೂಪರಾಗಿರ್ತೈತೆ ನೋಡ್ರಿ. ಬರ್ರಿ ಇವಾಗ ಯಾವ ರೀತಿ ಮಾಡ್ಬೋದು ಅಂತ ನೋಡ್ಕೊತ ಹೋಗೋಣ. ಮೊದ್ಲೇಕೆ ನೋಡ್ರಿ, ಇಲ್ಲಿ ಚುಮ್ಮರಿಯನ್ನು ನಾವು ಇದು ಸಾಫ್ಟ್ ಇದ್ರೆ ಇದನ್ನ ಸ್ವಲ್ಪ ಬಿಸಿ ಮಾಡಿಕೊಂಡು ಇದನ್ನ ಕುರ್ಕುರಾಗಿ ಮಾಡ್ಕೋಬೇಕಾಕತ್ರಿ. ಸಾಫ್ಟ್ ಆಗಿದ್ರೆ ಖಾರ ಚುಮ್ಮರಿ ಅಷ್ಟು ಟೇಸ್ಟಿಯಾಗಿರೋದಿಲ್ಲ. ಈಗ ಮೊದ್ಲೇಕ ನೋಡ್ಬೇಕ್ರಿ, ಈ ರೀತಿ ಕೈಯಿಂದ ಹಿಡಿದು ಸಾಫ್ಟ್ ಆಗಿದ್ರೆ ಇದನ್ನ ಸ್ವಲ್ಪ ಗ್ಯಾಸಿನ ಮೇಲೆ ಸ್ವಲ್ಪ ಸ್ವಲ್ಪ ಬಿಸಿ ಮಾಡ್ಕೋಬೇಕ್ರಿ. ಅಷ್ಟು ಮಾಡ್ಕೊಂಬಿಟ್ರೆ ಸಾಕು ನಮಗೆ. ಈಗ ಬರ್ರಿ ಇವಾಗ ಗ್ಯಾಸಿನ ಮ್ಯಾಗ ಇಟ್ಕೊಂಡು ಸ್ವಲ್ಪ ಸಾಫ್ಟ್ ಅದಾವ್ರಿ ಇವು ಚುಮ್ಮರಿ. ಇವು ಸ್ವಲ್ಪ ಬಿಸಿ ಮಾಡ್ಕೊಂಬಿಡೋಣ, ಭಾಳ ಬಿಸಿ ಮಾಡ್ಕೊಬಾರ್ದು. ಸ್ವಲ್ಪ ಉಗುರು ಬೆಚ್ಚಗಂತಾರಲ್ಲ ಅಷ್ಟು ಬಿಸಿ ಮಾಡ್ಕೊಂಬಿಟ್ರೆ ಸಾಕು ನೋಡ್ರಿ ನಮಗೀಗ. ಅಂದ್ರೆ ಕುರ್ಕುರಾಗಿದ್ರೆ ತಿನ್ನಾಕ ರುಚಿಯಾಗಿ ಇರ್ತಾವೆ ಮತ್ತು ಟೇಸ್ಟಿಯಾಗಿನ ಇರ್ತಾವೆ ರೀ. ಈಗ ನೋಡ್ರಿ ಹುರ್ಕೊಂಡಿದ್ದು ಆಯ್ತು. ಇವಾಗ ಸ್ವಲ್ಪ ಉಗುರು ಬೆಚ್ಚಗೆ ಅಷ್ಟೇ ಹುರ್ಕೊಂಡೆ, ನಾ ಏನು ಭಾಳ ಹುರ್ಕೊಂಡಿಲ್ಲ. ಈಗ ನೋಡ್ರಿ ಒಂದು ಈ ರೀತಿ ನಾನು ಕೈಯಿಂದ ಈ ರೀತಿ ಮಾಡಿ ತೋರಿಸ್ತೇನೆ ನೋಡ್ರಿ, ಎಷ್ಟು ಪುಡಿ ಪುಡಿಯಾಗಿ ಬರ್ತೈತಿ. ಈ ರೀತಿ ಇದು ಕ್ರಿಸ್ಪಿಯಾಗಿ ಇರ್ಬೇಕು ನೋಡ್ರಿ ಚುಮ್ಮರಿ, ಅಂದ್ರೆ ಟೇಸ್ಟಿಯಾಗಿ ಬರ್ತೈತಿ ಬೆಳ್ಳುಳ್ಳಿ ಖಾರ ಚುಮ್ಮರಿ. ಬರ್ರಿ ಇವಾಗ ಇದಕ್ಕೆ ಒಗ್ಗರಣೆ ಹಾಕ್ಕೊಂಬಿಡೋಣ್ರಿ. ಈಗ ನೋಡಿ ಗ್ಯಾಸಿನ ಮೇಲೆ ಒಂದು ದಪ್ಪ ತಳದ ಪಾತ್ರೆ ಇಟ್ಕೊಂಡೇನಿ. ಸ್ವಲ್ಪ ಇದಕ್ಕೆ ಎಣ್ಣೆ ಹೆಚ್ಚಿಗೆನೇ ಬೇಕಾಗ್ತೈತೆ ನೋಡ್ರಿ ಇದಕ್ಕೆ. ಈಗ ಒಂದು ನಾಲ್ಕರಿಂದ ಐದು ಚಮಚೆ ನಾ ಎಣ್ಣೆ ಹಾಕೊಂಡು, ಈಗ ಎಣ್ಣೆ ಕಾದ ನಂತರ ಅರ್ಧ ಚಮಚೆ ಸಾಸಿವೆ ಹಾಕೊಂಡು ನೋಡ್ರಿ. ಈಗ ಸಾಸಿವೆ ಹಾಕಿದ ನಂತರ ಒಂದು ಅರ್ಧ ಚಮಚೆ ಜೀರಿಗೆನ ಹಾಕೊಂಡು, ಸಾಸಿವೆ ಮತ್ತು ಜೀರಿಗೆ ಸ್ವಲ್ಪ ಚಟಪಟ ಅಂತ ಸಿಡಿಬೇಕು ನೋಡ್ರಿ. ಇವಾಗ ಶೇಂಗಾ ಕಾಳು ಹಾಕ್ಕೊಂತೆ ನೋಡ್ರಿ. ಶೇಂಗಾ ಕಾಳು ಹಾಕ್ಕೊಂಡಷ್ಟು ಚಲೋ ನೋಡ್ರಿ, ಎಷ್ಟು ಹೆಚ್ಚಿಗೆ ಹಾಕ್ಕೊಂತೆಲ್ಲ ಅಷ್ಟು ರುಚಿಯಾಗಿನ ಬರ್ತೈತೆ ನೋಡ್ರಿ ಅದು. ಈಗ ನಾನು ಹೆಚ್ಚಿಗೆನ ಹಾಕ್ಕೊಂಡೇನಿ. ಈಗ ಈ ಸ್ವಲ್ಪ ಎಣ್ಣೆಯಾಗ ಚಲೋ ತಂಗನ ಹುರ್ಕೋಬೇಕು ನೋಡ್ರಿ. ಈಗ ಈಗ ಅದ ನಂತರ ಈಗ ಪುಟಾಣಿ ಹಾಕ್ಕೊಂತೆ ನೋಡ್ರಿ. ಪುಟಾಣಿ ಕೂಡ ಚಲೋ ತಂಗ ಕ್ರಿಸ್ಪಿ ಆಗ್ಬೇಕು ರೀ ಎಣ್ಣೆಯಾಗ. ಶೇಂಗಾ ಮತ್ತು ಪುಟಾಣಿ ಸ್ವಲ್ಪ ಆದಷ್ಟು ಸಣ್ಣ ನೂರ್ಯಾಗ ಇವನ್ನ ಹುರ್ಕೊಂಬಿಡೋಣ್ರಿ. ಈಗ ನೋಡ್ರಿ ಎಣ್ಣೆಯಾಗ ಚಲೋ ತಂಗ ಕರ್ಕೊಂಡಿದ್ದು ಆಯ್ತು. ಇವಾಗ ಈಗ ಒಂದು ಬಟ್ಲಕ್ಕೆ ಹಾಕ್ಕೊಂಡು ಸೈಡಿಗೆ ಇಟ್ಕೊಂಡ್ಬಿಡ್ತೇನೆ ರೀ ಈಗ ಎಲ್ಲವನ್ನ. ಈಗ ನೋಡ್ರಿ ಬೆಳ್ಳುಳ್ಳಿ ಸ್ವಲ್ಪ ಬೆಳ್ಳುಳ್ಳಿ ಖಾರ ಚುಮ್ಮರಿ ಆಗಿದ್ರನ್ನ ಸ್ವಲ್ಪ ಬೆಳ್ಳುಳ್ಳಿ ಹೆಚ್ಚಿಗೆ ಆಕೈತಿ. ಈಗ ನಾ ಇನ್ನು ಸಿಪ್ಪಿ ತೆಗ್ದಿಲ್ಲ ರೀ, ಹಂಗೆ ಸ್ವಲ್ಪ ಜಜ್ಕೊಂಡು ಇಟ್ಕೊಂಡೆ ನೋಡ್ರಿ. ಭಾಳನು ಇದನ್ನ ಪೇಸ್ಟ್ ಮಾಡ್ಕೊಂಡಿಲ್ಲ, ಸ್ವಲ್ಪ ಜಜ್ಕೊಂಡು ಇಟ್ಕೊಂಡೆ ನಾನಿಲ್ಲಿ. ಒಂದು ಎರಡರಿಂದ ಮೂರು ಬೆಳ್ಳುಳ್ಳಿ ಹಾಕೊಂಡು ನೋಡ್ರಿ. ಈಗ ಬೆಳ್ಳುಳ್ಳಿನೂ ಕೂಡ ನೀಟಾಗಿ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಬೇಕಾಕೈತಿ. ಈಗ ಕರಿಬೇವು ಹಾಕೊಂಡು ನೋಡ್ರಿ. ಈಗ ಕರಿಬೇವಿನ ಚಲೋ ತಂಗ ಎಣ್ಣೆ ಒಳಗೆ ನಾವು ಫ್ರೈ ಮಾಡ್ಕೋಬೇಕಾಕೈತಿ ನೋಡ್ರಿ. ಈಗ ನೋಡ್ರಿ ಫ್ರೈ ಮಾಡ್ಕೊಂಡಿದ್ದಾಯಿತು. ಇವಾಗ ಗ್ಯಾಸನ್ನು ಆಫ್ ಮಾಡಿಬಿಡ್ಬೇಕ್ರಿ. ಗ್ಯಾಸನ್ನು ಆಫ್ ಮಾಡ್ಕೊಂಡು ಕೆಂಪು ಖಾರದ ಪೌಡ್ರನ್ನ ಹಾಕ್ಕೋಬೇಕು ನೋಡ್ರಿ. ಖಾರಕ್ಕೆ ಅನುಗುಣವಾಗಿ ನೀವು ಹಾಕ್ಕೋಬೇಕು. ನಾ ಇಲ್ಲಿ ಎರಡು ಚಮಚ ಹಾಕ್ಕೊಂಡೇನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡೆ. ಒಂದು ಕಾಲು ಚಮಚ ಆಗೋಷ್ಟು ಅರ್ಶಿನ ಪೌಡ್ರ್ ಹಾಕ್ಕೊಂಡು ನೋಡ್ರಿ. ಈಗ ಇದಿಷ್ಟು ನಾನು ಗ್ಯಾಸನ್ನು ಆಫ್ ಮಾಡಿ ಹಾಕೋ ಹಾಕೊಂತೆ ನೋಡ್ರಿ. ಬಿಸಿ ಒಳಗೆ ಫ್ರೈ ಆಗಿಬಿಡ್ತೈತೆ ರೀ ಇದು ಕೆಂಪು ಖಾರದ ಪೌಡರು. ಈಗ ನೋಡಿರಿ ಗ್ಯಾಸ್ ಆಫ್ ಮಾಡಿದ್ರಿಂದ ಬಿಸಿ ಒಳಗನ ಫ್ರೈ ಆಗಾಕುಂತೈತೆ ಅದು. ನೀವು ಗ್ಯಾಸನ್ನು ಆನ್ ಇಟ್ಟು ಹಾಕೊಂಡ್ಬಿಟ್ರೆ ಸ್ವಲ್ಪ ಕಪ್ಪಾಗ್ಬಿಡ್ತೈತೆ ರೀ ಇದು ಕೆಂಪು ಖಾರ ಪೌಡರು. ಅದಕ್ಕೆ ನೀವು ಗ್ಯಾಸನ್ನು ಆಫ್ ಮಾಡಿ ಇದನ್ನ ಕೆಂಪು ಖಾರ ಪೌಡ್ರನ್ನ ಹಾಕ್ಬೇಕಾಕೈತಿ. ಇವಾಗ ನೋಡ್ರಿ ಶೇಂಗಾ ಮತ್ತು ಪುಟಾಣಿನ ಹಾಕ್ಕೊಂಡು ನಾನೀಗ ಹಾಕಿ ಎಲ್ಲ ಕಲಸಿದ ಮೇಲೆ ನಾವೇನು ಚುಮ್ಮರಿ ಇಟ್ಕೊಂಡಿದ್ದೀವಲ್ಲ ರೀ, ಈಗ ಅದಕ್ಕೆ ಹಾಕಿ ಒಗ್ಗರಣೆನ ಕಲಸ್ಕೊಂಬಿಡೋಣ್ರಿ. ನೀಟಾಗಿ ಎಲ್ಲ ಕಡೆ ಹತ್ಕೋಬೇಕು ನೋಡ್ರಿ ಅದು ಒಗ್ಗರಣೆಗ.
ಆದಷ್ಟು ಸ್ವಲ್ಪ ಸ್ವಲ್ಪ ಈ ರೀತಿ ನೋಡ್ಕೊಂಡು ನಾವು ಎಲ್ಲವನ್ನು ಎಷ್ಟು ಹಿಡಿತೈತಲ್ಲ ಒಗ್ಗರ್ಣೆ ಅಷ್ಟು ಹಾಕ್ಕೋಬೇಕಾಕೈತಿ ನೋಡ್ರಿ. ಚಲೋ ತಂಗ ಮಿಕ್ಸ್ ಮಾಡ್ಕೋಬೇಕಾಕೈತಿ. ಈಗ ನೋಡ್ರಿ, ಚಲೋ ತಂಗ ಮಿಕ್ಸ್ ಮಾಡ್ಕೊಂಡಿದ್ದೆ ಆಯ್ತು. ಇವಾಗ ಇವಾಗ ಸಕ್ರೆ ಪೌಡ್ರ್ ಹಾಕ್ಕೊಂತೇನೆ ನೋಡ್ರಿ. ಇಲ್ಲಿಗೆ ಒಂದು ಚಮಚ ಆಗೋಷ್ಟು ನಾನು ಸಕ್ರೆ ಪೌಡ್ರ್ ಹಾಕ್ಕೊಂತೇನೆ ನಾನು. ಇದು ಹಾಕೋಬೇಕ್ರಿ ಅಂದ್ರೆ ರುಚಿಯಾಗಿ ಬರ್ತೈತೆ ನೋಡ್ರಿ ಇದು ಬೆಳ್ಳುಳ್ಳಿ ಖಾರ ಚುಮ್ಮರಿ. ಈಗ ಒಂದು ಚಮಚ ಸಕ್ರೆ ಪೌಡ್ರ್ ಹಾಕ್ಕೊಂಡು ನಾನು ಪುಡಿ ಹಾಕ್ಕೊಂಡು ಮಿಕ್ಸಿ ಒಳಗೆ ನಾನು ಪುಡಿ ಮಾಡ್ಕೊಂಡು ಇಟ್ ಇಟ್ಕೊಂಡಿದ್ನಿ, ಅದನ್ನು ಹಾಕ್ಕೊಂಡು. ಇವಾಗ ಲಾಸ್ಟಿಗೆ ನೋಡ್ರಿ ಪುಟಾಣಿ ಹಿಟ್ಟು ಹಾಕ್ಕೊಂತೇನೆ ನಾನು ಒಂದು ಚಮಚ. ಅದನ್ನು ಕೂಡ ಒಂದು ಚಮಚ ಅಷ್ಟು ಹಾಕ್ಕೊಂಡು ನಾನು. ಪುಟಾಣಿ ಹಿಟ್ಟು ಹಾಕ್ಕೊಂಡು ಚಲೋ ತಂಗ ಮಿಕ್ಸ್ ಮಾಡ್ಕೊಂಬಿಡ್ಬೇಕು. ಪುಟಾಣಿ ಹಿಟ್ಟು ಹಾಕಿದ್ರೆ ರುಚಿನೂ ಬರ್ತೈತಿ ಮತ್ತು ಕೈಗೆ ಎಣ್ಣೆ ಹತ್ತೋದಿಲ್ಲ ನೋಡ್ರಿ ಅದು. ಹಿಂಗಾಗಿ ಪುಟಾಣಿ ಹಿಟ್ಟು ಹಾಕ್ಬೇಕಾಕೈತಿ. ಈಗ ಚಲೋ ತಂಗ ಮಿಕ್ಸ್ ಮಾಡ್ಕೊಂಬಿಡೋಣ. ರೆಡಿ ಆಯ್ತು ನೋಡ್ರಿ ಬೆಳ್ಳುಳ್ಳಿ ಖಾರ ಚುಮ್ಮರಿ. ಈ ಒಂದು ರೆಸಿಪಿ ನಿಮ್ಗೆ ಲೈಕ್ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆಯೇ ನನ್ನ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ನಮಸ್ಕಾರ, ಧನ್ಯವಾದ.